Sandwich maker ಇಲ್ಲದೆ ಕೂಡ ಮನೆಯಲ್ಲೇ ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಹೋಟೆಲ್ಗಿಂತ ರುಚಿಯಾಗಿರುವಂತಹ ವೆಜ್ ಸ್ಯಾಂಡ್ವಿಚ್ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಇದು ವೆಜ್ ಸ್ಯಾಂಡ್ವಿಚ್ ಆಗಿರೋದ್ರಿಂದ ಒಂದು ಸ್ವಲ್ಪ ತರಕಾರಿ ಕೂಡ ನಾವು ಹಾಕೋಬೇಕಾಗುತ್ತೆ. ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಎರಡು ಟೊಮೆಟೊನ ಸ್ಲೈಸ್ ಥರ ಕಟ್ ಮಾಡ್ಕೋಬೇಕು ನೋಡಿ ಹೀಗೆ. ಹಾಗೆ ಸ್ವಲ್ಪ ಕ್ಯಾರೆಟ್ ಕೂಡ ತಗೊಂಡಿದ್ದೇನೆ. ಕ್ಯಾರೆಟನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಹಸಿ ಜೋಳ ಇದೆಯಲ್ವ, ಅದನ್ನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೇನೆ ಈ ಥರ. ಸ್ಟವ್ ಮೇಲೆ ಪಾತ್ರೆ ಇಟ್ಟು ಒಂಚೂರು ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪನ ಹಾಕೊಳ್ಳಿ. ಇದಕ್ಕೊಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೇಕು, ಸ್ವಲ್ಪನೇ ಸಾಕು. ಇಲ್ಲದಿದ್ದರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಒಂದು ಸ್ವಲ್ಪ ತಗೊಂಡು ಜಜ್ಜಿಬಿಟ್ಟು ಅಥವಾ ಚಿಕ್ಕ ಚಿಕ್ಕದಾಗಿ ಹಚ್ಬಿಟ್ಟು ಬೇಕಾದರೂ ಹಾಕೋಬೋದು. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿನ ಹಾಕೊಳ್ಳಿ. ಕೆಲವರು ಸ್ಯಾಂಡ್ವಿಚ್ಗೆ ಎಲ್ಲ ಹಸಿ ತರಕಾರಿನೇ ಹಾಕ್ತಾರೆ, ಬಟ್ ನಾನೊಂದು ಸ್ವಲ್ಪ ಇದನ್ನ ಫ್ರೈ ಮಾಡಿಬಿಟ್ಟು ಹಾಕ್ತೀನಿ, ರುಚಿ ಚೆನ್ನಾಗಿರುತ್ತೆ. ಈರುಳ್ಳಿ ತುಂಬ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ಇದಕ್ಕೆ ಕಟ್ ಮಾಡಿಟ್ಟಿರುವಂಥ ಟೊಮೆಟೊನ ಹಾಕೊತಾ ಇದ್ದೇನೆ. ಹಾಗೆಯೇ ಕಾರ್ನ್ ಇದೆಯಲ್ವಾ, ಅಂದರೆ ಜೋಳ, ಅದನ್ನು ಕೂಡ ಹಾಕೊತಾ ಇದ್ದೇನೆ. ಹಾಗೆಯೇ ಕ್ಯಾರೆಟ್ ಎಲ್ಲದನ್ನು ಹಾಕ್ಕೊಂಡು ಲೈಟಾಗಿ ಮೀಡಿಯಮ್ ಉರಿಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಿಷ ಇದನ್ನ ಚೆನ್ನಾಗಿ ಮಗ್ಚ್ಕೋಬೇಕು. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ತುಂಬ ಏನು ಬೇಡ, ಕಾಲು ಚಮಚದಷ್ಟು ಸಾಕು. ಹಾಗೆಯೇ ಕಾಲು ಚಮಚದಷ್ಟು ಕಾಳು ಮೆಣಸಿನ ಪುಡಿಯನ್ನು ಕೂಡ ಹಾಕೊತಾ ಇದ್ದೇನೆ. ಒಂದು ಸ್ವಲ್ಪ ಖಾರ ಪುಡಿಯನ್ನು ಕೂಡ ಹಾಕೊತಾ ಇದ್ದೇನೆ. ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಪುಡಿ, ಇದು ಆಪ್ಷನಲ್, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಗರಂ ಮಸಾಲ ಪುಡಿ ಆಪ್ಷನಲ್, ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಇದೇನು ತುಂಬ ಬೇಯೋದು ಬೇಕಾಗಿಲ್ಲ, ಲೈಟಾಗಿ ಬೆಂದರೆ ಸಾಕು. ಸ್ವಲ್ಪ ಹಸಿ ಹಸಿದ್ರೇ ಸ್ಯಾಂಡ್ವಿಚ್ ಸೂಪರ್ ಆಗೋದು. ಸ್ಯಾಂಡ್ವಿಚ್ಗೆ ಯಾರು ತುಂಬ ಬೇಯಿಸ್ಕೊಳ್ಳಲ್ಲ. ನೋಡಿ, ಇಷ್ಟು ಸಾಕು. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ಇದನ್ನ ಒಂದು ಪಾತ್ರೆಗೆ ನಾನು ಹಾಕ್ಕೊಂಡು ರೆಡಿ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಮಯೋನೀಸ್ ಅಂತ ಒಂದು ಕ್ರೀಮ್ ಬರುತ್ತೆ, ಅದನ್ನೊಂಚೂರು ನಾವು ಹಾಕೋಬೇಕು, ಯಾಕಂತಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಿಗುತ್ತೆ. ಅಂದರೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಈಗ ಇನ್ನೊಂದು ಇಂಗ್ರೀಡಿಯೆಂಟನ್ನು ಸೇರಿಸ್ತಾ ಇದ್ದೇನೆ. ಅದೇನು ಅಂತಂದರೆ ತಂದೂರಿ ಮಾಯೋ ಅಂತ ಬರುತ್ತೆ. ಅಂದರೆ ಇದು ಕೂಡ ಮಯೋನೀಸ್ ಥರನೇ ಸ್ವಲ್ಪ ಸ್ಪೈಸಿ ಆಗಿರುತ್ತೆ. ಇದು ಒಂಚೂರು ನಿಮಗೆ ಟೇಸ್ಟನ್ನು ಡಬಲ್ ಮಾಡುತ್ತೆ, ಅಂದರೆ ಪಿಜ್ಜಾಗೆಲ್ಲ ಹಾಕೊತಾರೆ ಆ ಥರದ್ದಿದು. ಇದೊಂದು ಅರ್ಧ ಸ್ಪೂನಷ್ಟು ಹಾಕೊತಾ ಇದ್ದೇನೆ. ಹಾಗೆಯೇ ಇದಕ್ಕೊಂದು ಸ್ವಲ್ಪ ನಾವು ಟೊಮೆಟೊ ಕೆಚಪನ್ನು ಕೂಡ ಸೇರಿಸ್ಕೋಬೇಕಾಗುತ್ತೆ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಏನಾದರೂ ಖಾರ ಏನಾದರೂ ಕಮ್ಮಿ ಆಗಿದ್ರೆ ನೀವು ಸೇರಿಸ್ಕೋಬಹುದು. ನೋಡಿ, ಈ ಸ್ಟಫ್ ರೆಡಿ ಆಗಿದೆ. ಸ್ಯಾಂಡ್ವಿಚ್ಚಿಗೆ ನಾವು ವೆಜ್ ಸ್ಟಫ್ ಅಂತ ಏನು ಹೇಳ್ತೀವಿ ಅದು ರೆಡಿ ಆಗಿದೆ. ಈಗ ನಾವು ಬ್ರೆಡ್ಡನ್ನು ಟೋಸ್ಟ್ ಥರ ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು ತವನ ಸ್ಟವ್ ಮೇಲೆ ಇಟ್ಬಿಟ್ಟು ಒಂಚೂರು ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಅಥವಾ ನೀವು ಬಟರ್ ಯೂಸ್ ಮಾಡಿದರೂ ಆಗುತ್ತೆ, ಅಂದರೆ ಬೆಣ್ಣೆನ ಯೂಸ್ ಮಾಡಿದರೂ ಆಗುತ್ತೆ. ಈಗ ಬ್ರೆಡ್ಡನ್ನು ನೋಡಿ ಈ ಥರ ಹಾಕೋಬೇಕು. ಒಂದು 2 ಬ್ರೆಡ್ಡನ್ನು ಅಟ್ ಎ ಟೈಮ್ ನೀವು ಹಾಕೋಬಹುದು. ಉರಿ ತುಂಬ ಕಮ್ಮಿ ಇಟ್ಕೊಳ್ಳಿ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನ ಅಥವಾ ತುಪ್ಪನೇ ಸವರಿದರೆ ಒಳ್ಳೆಯದು. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದನ್ನ ಸೇಮ್ ನೀವು ಟೋಸ್ಟ್ ಮಾಡೋ ಥರನೇ ಮಾಡುವಂಥದ್ದು, ಅಂದರೆ ಸ್ವಲ್ಪ ಮಗುಚಿ ಹಾಕಬೇಕು. ನೋಡಿ, ಹೀಗೆ ನೀಟಾಗಿ ಮಗುಚಿ ಹಾಕ್ಕೊಂಡು ಇದನ್ನ ನೀವು ಟೋಸ್ಟ್ ಮಾಡೋ ಥರನೇ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ನಾವು ರೋಸ್ಟ್ ಥರ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಇದು ಎರಡು ಸೈಡ ಅಂದರೆ ರೋಸ್ಟ್ ಆಗಬೇಕು. ಅಂದರೆ ಎರಡೂ ಕಡೆಯೂ ಕ್ಲೀನಾಗಿ ಮಗುಚಿ ಹಾಕ್ತಾ ಇದನ್ನ ನೀವು ಟೋಸ್ಟ್ ಥರ ರೆಡಿ ಮಾಡ್ಕೋಬೇಕು. ನೋಡಿ, ಇಷ್ಟು ಸಾಕು, ಕರೆಕ್ಟಾಗಿ ರೆಡಿಯಾಗಿದೆ. ನೋಡಿ, ಬ್ರೆಡ್ಡನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೇನಿಲ್ಲ, ಫೈನಲ್ ಆಗಿ ನಾವು ಸ್ಯಾಂಡ್ವಿಚ್ಚನ್ನು ರೆಡಿ ಮಾಡ್ಕೊಳ್ಳೋದು. ನೋಡಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಇದು. ಈಗ ಮೇಲ್ಗಡೆಯಿಂದ ಇನ್ನೊಂದು ಸ್ವಲ್ಪ ನಾವಿದಕ್ಕೆ ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಂಡು ಈ ಥರ ನೋಡಿ ಸ್ಪ್ರೆಡ್ ಮಾಡ್ಕೋಬೇಕು. ಜಾಸ್ತಿ ಏನು ಬೇಡ, ನಾವು ವೆಜ್ ಮಿಕ್ಸ್ಗೆ ಹಾಕ್ಕೊಂಡಿದ್ದೀವಿ, ಲೈಟಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ಒಂದು ಸ್ವಲ್ಪ ಮಯೋನೀಸ್ ಅಂದರೆ ಕ್ರೀಮ್ ಇದೆಯಲ್ವ, ಅದನ್ನು ಕೂಡ ನಾನು ಹಾಕ್ಕೊತಾ ಇದ್ದೇನೆ. ಇದನ್ನು ಕೂಡ ಸ್ಪ್ರೆಡ್ ಮಾಡ್ಕೊಳ್ಳಿ ನೀಟಾಗಿ. ಈಗ ಈ ಬ್ರೆಡ್ ಮೇಲೆ ನಾವು ರೆಡಿ ಮಾಡಿಟ್ಟಿರುವಂಥ ವೆಜ್ ಸ್ಟಫ್ ಇದೆಯಲ್ವ, ಅದನ್ನ ಹಾಕೋಬೇಕು. ನೀಟಾಗಿ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದಕ್ಕೆ ಮಾತ್ರ ಹಾಕೋಬೇಕು. ಎಷ್ಟು ಬೇಕೋ ಅಷ್ಟು ಸ್ಟಫನ್ನು ಹಾಕೋಬೋದು, ಬಟ್ ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಎಷ್ಟು ಬೇಕಷ್ಟು ಮಾತ್ರ ಹಾಕೊಳ್ಳೋಣ. ಒಂದು ಬ್ರೆಡ್ ಮೇಲೆ ವೆಜ್ ಸ್ಟಫನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇನ್ನೊಂದು ಬ್ರೆಡ್ಡನ್ನು ನೋಡಿ ಈ ಥರ ಉಲ್ಟಾ ಇಟ್ಕೊಂಡು ಒಂಚೂರು ಪ್ರೆಸ್ ಮಾಡ್ಕೊಳ್ಳಿ. ಈಗ ಇದನ್ನ ಸೆಂಟರಿಂದ ನಾವು ಕಟ್ ಮಾಡ್ಕೋಬೇಕು.
ನೋಡಿ, ಸೂಪರ್ ಆಗಿರುವಂತಹ veg sandwich ರೆಡಿಯಾಗಿದೆ. ನೋಡಿ, ಇಷ್ಟೇ ಇಷ್ಟೇ. ನೋಡಿ, ಮಕ್ಕಳು ಹೊರಗಡೆ ತಿನ್ನಬೇಕು ಅಂತ ಹೇಳಿದಾಗ ಮನೆಯಲ್ಲಿ ಸುಲಭವಾಗಿ ಈ ಸ್ಯಾಂಡ್ವಿಚನ್ನು ಒಮ್ಮೆ ಮಾಡಿಕೊಡಿ, ಖಂಡಿತವಾಗ್ಲೂ ತುಂಬ ಇಷ್ಟಪಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.